ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಈಗಾಗಲೇ ಎಲ್ಲ ರೈತರಿಗೂ ಬರ parihara amount sanction ಮಾಡ್ತಾ ಬರ್ತಿದ್ದಾರೆ. ಯಾರಿಗೆ ಸ್ಯಾಂಕ್ಷನ್ ಆಗಿಲ್ಲ ಅಂಥವ್ರು ಒಂದು ಅಂದರೆ ವಿಲೇಜ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ನಿಮ್ಮ ಹೆಸರಿದ್ರೆ ಮಾತ್ರ ನಿಮಗೂ ಬರ parihara amount 2024ರದ್ದು sanction ಆಗುತ್ತೆ. ಮತ್ತು ಆ ಲಿಸ್ಟ್ನ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತನೂ ಹೇಳ್ಕೊಡ್ತೀನಿ. ಮತ್ತು ಆ ಲಿಸ್ಟಲ್ಲಿ ನಿಮ್ಮ ಹೆಸರಿಲ್ಲ ಅಂತಂದ್ರೂ ಮತ್ತೆ ನಿಮಗೆ ಏನಕ್ಕೆ ಆ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಮತ್ತೆ ನಿಮಗೂ ಆ ಅಮೌಂಟ್ ಬರಬೇಕು ಅಂತಂದರೆ, ಮತ್ತೆ ಆ ಲಿಸ್ಟಲ್ಲಿ ನಿಮ್ಮ ನೇಮ್ನು ಬರಬೇಕು ಅಂತಂದರೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಅದ್ರ ಬಗ್ಗೆನೂ ನಿಮಗೆ ಸೊಲ್ಯೂಷನ್ ಕೊಡ್ತೀನಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಬನ್ನಿ, ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ನಂತರ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಪರಿಹಾರ ಭೂಮಿ ಆನ್ಲೈನ್ ಅಂತ ಸೆಕೆಂಡ್ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ, ಭೂಮಿ ಆನ್ಲೈನ್ ಪರಿಹಾರ ಅಂತ. ಇಲ್ಲಿ ನೋಡ್ಕೊಳ್ಳಿ, ನಿಮಗೇನಾದರೂ ಅಮೌಂಟ್ ಅಂದರೆ ಈ ವರ್ಷದ್ದು 2024ರದ್ದು ಬರ parihara amount ಬಿದ್ದಿದೆನಾ ಇಲ್ವಂತ, ಅಂದರೆ ಈ ವಿಲೇಜ್ ಲಿಸ್ಟಲ್ಲಿ ನಿಮ್ಮ ಊರಿನ ಲಿಸ್ಟಲ್ಲಿ ನಿಮ್ಮ ನೇಮ್ ಇದ್ದರೆ ಮಾತ್ರ ನಿಮಗೆ ಅಮೌಂಟ್ ಬಿದ್ದಿರುತ್ತೆ. ಬಿದ್ದಿಲ್ಲ ಅಂತಂದರೆ ಏನು ಮಾಡಬೇಕಂತನೂ ಹೇಳ್ತೀನಿ, ನೋಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ವಿಲೇಜ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸೆಲೆಕ್ಟ್ ಇಯರ್ ಅಂತ ಅಂದರೆ ವರ್ಷ ಅಂತ ಬರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ನಿಮ್ಮ ವರ್ಷನ ಅಂದರೆ ಈಗ ನಿಮ್ಮ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ವರ್ಷದ್ದು ಅಂತ. ಈಗ 2023-24 ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸೆಲೆಕ್ಟ್ ಋತು ಅಂತ ಬರುತ್ತೆ, ಯಾವ ಸೀಸನ್ದು ಅಂತ. ಇಲ್ಲಿ ಖಾರಿಫ್ ಮುಂಗಾರು ಅಂತ ಬರುತ್ತೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ವಿಪತ್ತಿನ ವಿಧ ಅಂತ ಬರುತ್ತೆ, ಇಲ್ಲಿ ಡ್ರೌಟ್ ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡಿಸ್ಟಿಕ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ದು ಯಾವ ಡಿಸ್ಟಿಕ್ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ತಾಲೂಕು ಅಂತ ಬರುತ್ತೆ, ನಿಮ್ಮ ತಾಲೂಕು ಯಾವುದಿದೆನೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಸೆಲೆಕ್ಟ್ ಹೋಬ್ಳಿ ಅಂತ ಬರುತ್ತೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಹೋಬ್ಳಿ, ನಿಮ್ಮ ಹೋಬ್ಳಿ ಯಾವುದು ಅಂತ. ನಂತರ ಇಲ್ಲಿ ವಿಲೇಜ್ ಅಂತ ಬರುತ್ತೆ, ನಿಮ್ಮ ಊರು ಯಾವುದು ಅಂತ, ಅದನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಪೇಮೆಂಟ್ ಸಕ್ಸಸ್ ಕೇಸಸ್ ಅಂದರೆ ಇಲ್ಲಿ ಪಾವತಿ ಯಶಸ್ಸಿನ ಪ್ರಕರಣಗಳಂತ ಗ್ರೀನ್ ಕಲರಲ್ಲಿ ಅಂದರೆ ಹಸಿರು ಬಣ್ಣದಲ್ಲಿ ಕಾಣಿಸ್ತಿದೆ ಅಲ್ವಾ, ಒಂದು ವೈಟ್ ಅಂದರೆ ರೌಂಡ್ಗೆ ಒಂದು ಬಾಕ್ಸ್ ಥರ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿ ನಂತರ ವೇಟ್ ಮಾಡಿ. ಈಗ ನೋಡ್ಕೋಬೋದು, ಈ ಲಿಸ್ಟಲ್ಲಿ ಯಾರ್ಯಾರ ನೇಮ್ ಇದೆನೋ, ಈಗ Bara parihara ಹಣನ ಈಗ ಹಾಕ್ತಾ ಇದ್ದಾರೆ. ಇದರಲ್ಲಿ ನಿಮ್ಮ ಲಿಸ್ಟ್ ಇದ್ದರೆ ಮಾತ್ರ ನಿಮಗೆ ಅಮೌಂಟ್ ಹಾಕ್ತಾರೆ. ನಂತರ ನೋಡ್ಕೋಬೋದು, ಇಲ್ಲಿ ನೀವು ನಿಮ್ಮದು ಎಂಟ್ರಿ ಐಡಿನೂ ಇರುತ್ತೆ, ಮತ್ತು ನಿಮ್ಮ ನೇಮ್ ಇರುತ್ತೆ, ಮತ್ತು ಸರ್ವೆ ನಂಬರ್ ಇರುತ್ತೆ, ಮತ್ತು ಕ್ರಾಪ್ ನೇಮ್ ಇರುತ್ತೆ, ಬೆಳೆ ವಿಧ ಇರುತ್ತೆ, ನಿಮ್ಮ ಬೆಳೆ ನಷ್ಟವಾದ ವಿಸ್ತೀರ್ಣದ ಬಗ್ಗೆನೂ ಇಲ್ಲಿ ಕೊಟ್ಟಿರ್ತಾರೆ. ನಂತರ ಇಲ್ಲಿ ನಿಮಗೆ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆಯೇ ಇಲ್ವೇನೋ ಅಂತಲೂ ಕೊಟ್ಟಿರ್ತಾರೆ. ಈಗ 2000 ಹಣ ಮಧ್ಯೆ ಅಂದರೆ ಈಗ ಜನವರಿ ತಿಂಗಳಿನಲ್ಲಿ ಬಿದ್ದಿರೋದು. ಬಟ್ ಈಗ ನಿಮಗೆ 7500, 25,000 ತನಕನೂ ಬರ ಪರಿಹಾರ ಅಮೌಂಟ್ನ ಕೊಡ್ತಿದ್ದಾರೆ. ಈ ಲಿಸ್ಟಲ್ಲಿ ಏನಾದರೂ ನಿಮಗೆ ಅಂದರೆ ಈ ಲಿಸ್ಟಲ್ಲಿ ನಿಮ್ಮದು ಹೆಸರಿದ್ರೆ ಮಾತ್ರ ನಿಮಗೆ ಬರ ಪರಿಹಾರ ಅಮೌಂಟು ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಸ್ಯಾಂಕ್ಷನ್ ಆಗುತ್ತೆ. ಬಟ್ ನಮಗೆ ಅಮೌಂಟ್ ಬಿದ್ದಿಲ್ಲ, ಏನಕ್ಕೆ ಬಿದ್ದಿಲ್ಲ ಅಂತಂತಂದರೆ ನೀವು ಏನು ಮಾಡಬೇಕು ಅಂತಂದರೆ, ಇಲ್ಲಿ ನೋಡ್ಕೊಳ್ಳಿ, ಪೇಮೆಂಟ್ ಫೇಲ್ಡ್ ಕೇಸಸ್ ಅಂತ ಇದೆ ಅಲ್ವಾ, ಏನಕ್ಕೆ ಬಿದ್ದಿಲ್ಲ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಮ ಹೆಸರು ಇದೇನಾ ಇಲ್ವಾ ಅಂತಲೂ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಕೊಳ್ಳಿ, ಏನಕ್ಕೆ ಬಿದ್ದಿಲ್ಲ ಅಂತಲೂ ಇಲ್ಲಿ ತೋರಿಸುತ್ತೆ. ಇಲ್ಲಿ NPCI seeding issues ಅಂತ ಬರುತ್ತೆ. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರುವುದಿಲ್ಲ, ಆಯಿತಾ? ಇದು ತುಂಬ ಅಂದರೆ ಆಧಾರ್ ಮ್ಯಾಚ್ಡ್ ವಿತ್ ಬ್ಯಾಂಕು ಏನೇನು ಅಂದರೆ ಈಗ ಆಧಾರ್ ಕಾರ್ಡ್ not linked ಅಥವಾ NPCI seeding issue ಅಂತ ಬರುತ್ತೆ. ಈ ಪ್ರಾಬ್ಲಮ್ ಇರುತ್ತೆ. ಬೇಗ ಹೋಗ್ಬಿಟ್ಟು ಇದನ್ನು ನೀವು ಅಂದರೆ ಈಗ ಸರಿ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಹೋಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿ. ಅದು ಅಂದರೆ ಲಿಂಕ್ ಮಾಡಿಸಿದ್ರೆ ಮಾತ್ರ ನಿಮಗೂ ಬರ ಪರಿಹಾರ ಅಮೌಂಟು ಈ ವರ್ಷದ್ದು ಅಂದರೆ ಈಗ ಹಾಕ್ತಿದ್ದಾರಲ್ವ, ಒಂದೆರಡು ದಿನದ ಹಿಂದಾಯಿತು ಹಾಕ್ತಿದ್ದಾರೆ, ಆ ಅಮೌಂಟು ನಿಮಗೂ ಬೀಳಬೇಕು ಅಂತಂದರೆ <clears throat> ನೀವು ಆಧಾರ್ ಸೀಡಿಂಗ್ನ ಮಾಡಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಮಾತ್ರ ಮರಿಬೇಡಿ.